Online class.
Kannada ಕಲಿತಾ ಇದ್ದೀರಾ?
ಹಾಂ, ಏನು ಕನ್ನಡ ಓದಿಲ್ಲ.
ಆನ್ಲೈನ್ ಕ್ಲಾಸಲ್ಲಿ ಕನ್ನಡ ಕಲಿತಾ ಇದ್ದೀರಾ?
ನಾನು ಮಕರಂದ ಕ್ಲಾಸ್ ಅದೇ.
ಹಾಂ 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 ಓಕೆ.
ಆನ್ಲೈನ್ ಕ್ಲಾಸ್.
ಯಾವ ಊರು ನಿಮ್ಮದು?
ನಾ ಮುಂಬೈ.
ಮುಂಬೈ.
ಮರಾಠಿ, ಹಾಂ, ಮರಾಠಿ, ಹಿಂದಿ, ತಮಿಳ್.
ಹಾಂ ಹಾಂ ಹಾಂ
ಮದರ್ ಟಂಗ್ ತಮಿಳ್.
ಹಾಂ ಗ್ರೇಟ್, ಆನ್ಲೈನಲ್ಲಿ ಕನ್ನಡ ಕಲಿತಾ ಇದ್ದೀರಲ್ಲ.
ಹಾಂ, ನಮ್ಮ ನೇಬರ್ ಎಲ್ಲ ಅದು ತೆಲುಗು ಫಾಸ್ಟ್ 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 ಮಾಡ್ತೀವಿ, ಅಂಡರ್ಸ್ಟ್ಯಾಂಡ್ ಆಗ.
ಹಾಂ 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 ಹಾಂ
ಈ ಸೈಡ್ ನೇಬರ್ ಮಲಯಾಳಂ. ಅಪ್ಪ Malayalam, I know Malayalam.
Okay.
Telugu just understand what they talking, but I can't speak.
ಹಾಂ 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 ಹಾಂ. Hi friends, welcome back to my channel. ನಾನಿವತ್ತು ವೇರ್ ಮಾಡಿರೋದು ಬ್ಲೌಸ್ ಬಂದುಬಿಟ್ಟು ನಾನಿವಾಗ ನಿನ್ನೆ ಮೊನ್ನೆ ತಾನೇ ಸ್ಟಿಚ್ ಮಾಡಿಕೊಂಡಿದ್ದು. ಮೊನ್ನೆ ಸ್ಟಿಚ್ ಮಾಡಿ ನೆನ್ನೆ ವೇರ್ ಮಾಡಿದ್ದು ಬ್ಲೌಸು. ಬಟ್ ತುಂಬ ಚೆನ್ನಾಗಿ ಬಂತು. ನಾನು ತುಂಬ ಹೊತ್ತು ಹಾಕ್ಕೊಳ್ಳೋಕ್ಕಾಗಲಿಲ್ಲ, ಸ್ವಲ್ಪ ಹೊತ್ತು ಒಂದು half an hour one hour ಅಷ್ಟೇ ಹಾಕ್ಕೊಂಡಿದ್ದಿದ್ದು. ಆಮೇಲೆ ಚೇಂಜ್ ಮಾಡಿದೆ. ಬ್ಯಾಕಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ. ಬ್ಯಾಕಲ್ಲಿ ಜಸ್ಟ್ ಒಂದೇ ಒಂದು ಹುಕ್ ಅಷ್ಟೇ ಕೊಟ್ಟಿರೋದು. ಲಾಸ್ಟಲ್ಲಿ ಒಂದು ಟೈಯಿಂಗ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಬ್ಲೌಸು. ಬಟ್ ಏನಂದರೆ ನಾನು ನನ್ನ ಬ್ಲೌಸ್ಗಳನ್ನ ಅರ್ಜೆಂಟ್ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿಸೋದ್ರಿಂದ ನೋಡಿ ಈ ಥರ ಆ್ಯಕ್ಚುಲಿ ಈ ಥರ ಸ್ಟಿಚ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು. ಆ್ಯಕ್ಚುಲಿ ಏನಂದರೆ ಬ್ಯಾಕಲ್ಲಿ ಒಂದು ಟೈಯಿಂಗ್ ಕೂಡ ಇಲ್ಲ, ಒಂದು ಕು ಒಂದು ಚೂರು ಕೂಡ ಶೋಲ್ಡರ್ ಡ್ರಾಪ್ ಆಗ್ತಿಲ್ಲ. ತುಂಬ ಚೆನ್ನಾಗಿ ಫಿಟ್ಟಾಗಿ ಕೂತ್ಕೊಂಡಿದೆ ಬ್ಲೌಸು. ಬಟ್ ನೆಕ್ ವಿಡ್ತ್ ಎಷ್ಟು ತೊಗೊಂಡಿದ್ದೀನಿ ಅಂದರೆ ನಾನು ನಾನು ಹಾಕಿರೋ ಬ್ಲೌಸಿಗೆ ಟೂ ಪಾಯಿಂಟ್ ಫೈವ್ ಇಲ್ಲ, ವಿ ನೆಕ್ ಇಟ್ಟಿರೋದ್ರಿಂದ ನಾನು ಮೂರು ಇಂಚ್ವರೆಗೂ ನೆಕ್ ವಿಡ್ತ್ ಇಟ್ಕೊಂಡಿದ್ದೀನಿ. ಆದ್ರೂ ಕೂಡ ಒಂದು ಸ್ವಲ್ಪನೂ ಶೋಲ್ಡರ್ ಡ್ರಾಪ್ ಆಗ್ತಿಲ್ಲ ನನಗೆ. ಮತ್ತು ಇದು ಬಂದುಬಿಟ್ಟು ಸ್ಲೀವ್ಸ್ ಬಂದುಬಿಟ್ಟು ಅಂಬ್ರೆಲಾ ಸ್ಲೀವ್ಸು ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಬ್ಲೌಸು, ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ವರ್ಕರ್ ಒಬ್ಬರೇ ಬಂದಿದ್ದಿದ್ದು, ಆಶಾ ಅವರು. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಮೇಡಮ್ ಅಂತಿದ್ರು, ಚಿಕ್ಕ ಹುಡುಗಿ ಥರ ಕಾಣಿಸ್ತಿದ್ದೀರಾ ಅಂತ. ವಿದ್ಯಾ ಅವರು ನನ್ನ ಮಗಳು ಬರ್ಡೇಗೆ ಹೇಳಿದ್ದೆ, ಬರಲಿಲ್ಲ ಅವರು. ಹಾಗಾಗಿ ಈ ಕೊಟ್ಟು ಕಳಿಸಿದ್ದಾರೆ, ನನ್ನ ಮಗಳಿಗೆ ಗಿಫ್ಟ್ ಕೊಟ್ಟು ಕಳಿಸಿದ್ದಾರೆ. ಆಮೇಲೆ ಏನೇನೋ ಕೊಟ್ಟು ಕಳಿಸಿದ್ದಾರೆ ಬ್ಯಾಗಲ್ಲಿ. ಏನೇನು ಕೊಟ್ಟು ಕಳಿಸಿದ್ದಾರೆ ನೋಡೋಣ, ಚೆಕ್ ಮಾಡೋಣ ಏನೇನು ಕೊಟ್ಟು ಕಳಿಸಿದ್ದಾರೆ ಅಂತ. ಪನ್ನೀರ್ ಮಸಾಲಾನ ಪನ್ನೀರ್ ಗ್ರೇವಿ ಏನೋ ಮಾಡಿಕೊಟ್ಟಿದ್ದಾರೆ. ಹಾಂ, ಪೊಲೀಸ್ ಅವರು, ಪೊಲೀಸ್ ಪೊಲೀಸ್. ಆಮೇಲೆ ಚಪಾತಿ ಮಾಡಿಕೊಟ್ಟಿದ್ದಾರೆ.
ಇದು ಬದನೆಕಾಯಿ ಹೆಣ್ಗಾಯಿ ಅದನ್ನ ಮಾಡ್ಕೊಟ್ಟಿದ್ದಾರೆ. ಎಷ್ಟೊಂದೆಲ್ಲ ಮಾಡ್ಕೊಟ್ಟವ್ರೆ. ಓ, ಮೊಸರು ಸಮೇತ ಕೊಟ್ಟಿದ್ದಾರೆ, ಮೊಸರು. ಆಮೇಲೆ ಅವ್ರಿಗೇನೋ ಕೆಲಸ ಇತ್ತಂತೆ, ಹಂಗಾಗಿ ಅವ್ರ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾ ಇದ್ರಲ್ಲ, ಅವ್ರ ಹತ್ರ ಕೊಟ್ಟು ಕಳ್ಸಿದ್ರು ನೋಡಿ. ಏನೋ ಪಲಾವ್ ಏನೋ ಮಾಡ್ಕೊಟ್ಟಿದ್ದಾರೆ, ಪಲಾವು, ಚಪಾತಿ, ಆಮೇಲೆ ಪನ್ನೀರ್ ಗ್ರೇವಿ, ಬದನೆಕಾಯಿ ಎಣ್ಗಾಯಿ ಎಲ್ಲಾನು ಕೊಟ್ಟು ಕಳ್ಸಿದ್ದಾರೆ. ಇವಾಗ ತಿನ್ಬಿಟ್ಟು ಚೆನ್ನಾಗಿ ಮಲ್ಕೊಳ್ಳಿ ಅಂತ ಕೊಟ್ಟು ಕಳ್ಸಿದ್ದಾರೆ. ಬಟ್ ಮಲ್ಕೊಳಕ್ ಟೈಮ್ ಇಲ್ಲ, ಕೆಲಸ ಮಾಡಬೇಕು. ಆಶಾರ್ ಇದ್ದಾರೆ, ಮೀನಮ್ಮ ಇದ್ದಾರೆ. ಮೀನಮ್ಮ ಕಾಣಿಸ್ತಾ ಇಲ್ಲ, ಇಲ್ಲಿ ಕೆಳಗಡೆ ಕುತ್ಕೊಂಡು ಉಕ್ಸಾಕ್ತವ್ರೆ. ಮೂರ್ ಜನ ಚೆನ್ನಾಗಿ ತಿಂತೀವಿ. ನೀವು ತಿನ್ನೋದು ಹಾಕಲ್ಲ, ನಾನು ತಿನ್ನೋದೇ ಹಾಕತ್ತೀನಿ.
ನೀವ್ ಹಾಕೊಳ್ಳಿ. ಬೇಡ.
ಲಾಸ್ಟ್ ಟೈಮು ನನ್ನ ಮಗಳಿಗೆ ಹುಷಾರಿಲ್ಲದಾಗ ಮಾಡ್ಕೊಟ್ಟಿದ್ರು, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ರು.
ಅವ್ರ ತೋರಿಸ್ರಿ ಅಂತ.
ಚೆನ್ನಾಗಿದೆ.
ಯಾಯಪ್ಪ ಅನ್ಕೋಬೇಕು ಎಲ್ಲೋದ್ರು ಪಿಚಾಚಿ
ಸೌಂಡ್ ಸೌಂಡ್ ಆಗ್ತಾ ಇರುತ್ತೆ, ಅದನ್ನು ಬಂದಿರುತ್ತೆ.
ಪಿಚಾಚಿಗಳ ಥರ
ನೋಡಿ, ಊಟ ತಿಂತಾ ಇರ್ತಾರಲ್ಲ, ಆ ಸೌಂಡ್ ಕೂಡ ಬಂದಿರುತ್ತೆ ಅದ್ರಲ್ಲಿ.
ಯಜಮಾನ್ ಸಿಕ್ಕಾಕೊಂಡ್ಬಿಟ್ಲು.
ಗಿಣ್ಣು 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 ಗಿಣ್ಣು.
ಸೌಂಡ್ ಮಾಡ್ಕೊಂಡೆ ತಿನ್ಬೇಕಾ ಶಾರೆ, ಚೆನ್ನಾಗಿರುತ್ತೆ. ಎಂಜಾಯ್ ಮಾಡ್ಕೊಂಡು ತಿನ್ಬೇಕು.
ಇನ್ನೊಬ್ರಿಗೆ ಆ ಮಂಜಮ್ಮ, ನಿಮ್ಮೂರ್ ತೋರ್ಸು,
ಚೆನ್ನಾಗಿದೆ.
ನಿಮ್ ಮನೆ ತೋರ್ಸು.
ಆ್ಯಕ್ಚುಲಿ ಮಂಜುಳಾ ಬಂದಿಲ್ಲ, ಅವ್ರು ಊರಿಗೆ ಹೋಗಿದ್ದಾರೆ, ಬರಲ್ವಂತೆ. ಅಂದರೆ ಸಂಕ್ರಾಂತಿ ಹಬ್ಬ ಮುಗಿಯೋವರೆಗೂ ಬರಲ್ವಂತೆ. ಆ್ಯಕ್ಚುಲಿ ವಿಡಿಯೋ ಕಾಲ್ ಮಾಡಿದ್ಲು, ಹಾಗಾಗಿ ಮಾತಾಡ್ತಾ ಇದ್ವು. ನೋಡಿ, ಹಬ್ಬದ ಟೈಮಲ್ಲಿ ಕರೆಕ್ಟಾಗಿ ನಮ್ಮ ವರ್ಕರ್ಸ್ ಏನಪ್ಪ ಅಂದರೆ ಹಬ್ಬದ ಟೈಮಲ್ಲಿ ಕರೆಕ್ಟಾಗಿ ಚೆನ್ನಾಗಿ ಕೈ ಕೊಟ್ಬಿಡ್ತಾರೆ. ಈವನ್ ಅಂಕಲ್ ಕೂಡ ಅದೇ ಥರ ಮಾಡ್ತಾರೆ, ಅದೇ ಒಂದು ಬೇಜಾರು. ಎಂಬ್ರಾಯ್ಡ್ರಿ ವರ್ಕು ಜಾಸ್ತಿ ಇದ್ದಾಗ ಅವರು ಕೂಡ ಕೈ ಕೊಟ್ಬಿಡ್ತಾರೆ. ಸೊ ಅದೊಂದು ಬೇಜಾರು. ಬಟ್ ವಿದ್ಯಾ ಅವರು ಕೊಟ್ಟಿದ್ದು ಊಟ ನನಗೆ ತುಂಬ ಇಷ್ಟ ಆಯಿತು. ಬಟ್ ಬುಜ್ಜಿ ಇರಲಿಲ್ಲ, ಬುಜ್ಜಿ ಸ್ಕೂಲ್ಗೆ ಹೋಗಿದ್ಲು. ಸೊ ಹಾಗಾಗಿ ನಾವೇ ಮೂರು ಜನ ತಿನ್ಕೊಂಡ್ವಿ, ತಿಂದು ಖಾಲಿ ಮಾಡಿದ್ವಿ. ವಿದ್ಯಾ ಅವರೇ, ತುಂಬಾ ಚೆನ್ನಾಗಿತ್ತು ನೀವು ಕೊಟ್ಟಿದ್ದು ಊಟ. ನೀವು ಕೊಟ್ಟಿದ್ದು ಪನ್ನೀರ್ ಮಸಾಲ ನಾನು ಮೊದಲೇ ಟೇಸ್ಟ್ ಮಾಡಿದ್ದೆ, ಮುಂಚೆ ಒಂದ್ಸರಿ ಮಾಡಿಕೊಟ್ಟಿದ್ರಿ ಮನೇಲಿದ್ದಾವಾಗ. ಹಾಗಾಗಿ ಇದು ಸೆಕೆಂಡ್ ಟೈಮು, ತುಂಬ ಚೆನ್ನಾಗಿತ್ತು. ಎಲ್ಲರೂ ತಿಂದ್ವಿ, ಎಲ್ಲ ಶೇರ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು. Thank you. ಈ ವಿಡಿಯೋ ಬಂದು ಇವತ್ತಿಂದು ನೆಕ್ಸ್ಟ್ ಡೇ ವಿಡಿಯೋ. ಇವಾಗ ನಾನು ಕಟ್ ಮಾಡ್ತಾ ಇರೋ ಬ್ಲೌಸಸ್ ಬಂದುಬಿಟ್ಟು ಟೋಟಲು ಫೋರ್ ಬ್ಲೌಸಸ್ಸು. ಇದು ನಮ್ಮ ಯೂಟ್ಯೂಬರು, ದೊಡ್ಡ ಯೂಟ್ಯೂಬರು ಅನುಪಮ ಅನುಪಮ ಮೇಡಮ್ ಅವರ ತಾಯಿಯವ್ರದ್ದು ಬ್ಲೌಸಸ್ಸು. ಅಂದರೆ ಅನು ಸ್ವಯಂ ಕಲಿಕೆ ಅಂತ ಇದೆಯಲ್ವ, ಅವರ ತಾಯಿಯವ್ರದ್ದು ಬ್ಲೌಸಸ್ಸು ಇವತ್ತು ಕಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತುಂಬ ದಿನ ಆಯಿತು ಅವರು ಕೊಟ್ಟು. ಆ್ಯಕ್ಚುಲಿ ಅವರು ಏನೋ ಮಾತಾಡೋದಿತ್ತು, ಸೊ ಹಾಗಾಗಿ ಅವ್ರ ಮನೆಗೆ ಕರೆಸಿದ್ರು. ಅವ್ರ ಮನೆಗೆ ಹೋದಾಗ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಮನೆಗೆ ಕರ್ಕೊಂಡೋದ್ರು. ಮನೆಗೆ ಕರ್ಕೊಂಡೋಗಿ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಅವ್ರ ಅಮ್ಮನ ಬ್ಲೌಸಸ್ ಎಲ್ಲ ಕೊಟ್ಟಿದ್ದರು ಸ್ಟಿಚ್ ಮಾಡೋಕ್ಕೆ. ಸೊ ಹಾಗಾಗಿ ನಾನು ಲಾಸ್ಟ್ ವೀಕೆ ಹೋಗಬೇಕಿತ್ತು, ಸಂಡೇ ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ಮತ್ತೆ ಕೆಲಸ ಇತ್ತು, ಹೋಗಬೇಕಿತ್ತು, ಹೋಗೋಕ್ಕಾಗಲಿಲ್ಲ. ಬಟ್ಟೆಗಳು ತರ್ತೀನಿ ಅಂತ ಹೇಳಿದ್ದೆ. ಲಾಸ್ಟ್ ವೀಕ್ ಬೇರೆ ಕೆಲಸ ಇತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಮತ್ತು ಈ ಸಂಡೇ ಹೋಗೋಣ ಹೋಗೋದಿತ್ತು, ಬಟ್ ಮಕ್ಕಳದು ಸ್ಕೂಲ್ ಡೇ ಇದೆ. ಈ ನೋಡಬೇಕು, ಗೊತ್ತಿಲ್ಲ, ಕಾಲ್ ಮಾಡಿ ಹೇಳಬೇಕು ಅವರಿಗೆ, ಮತ್ತು ಬರೋಕ್ಕಾಗಲ್ಲ ಅಂತ ಹೇಳಿ. ಯಾಕಂದರೆ ಸ್ಕೂಲ್ ಡೇ ಇರೋದ್ರಿಂದ ಅದನ್ನು ಅಟೆಂಡ್ ಮಾಡಬೇಕು, ಅಲ್ಲಿಗೆ ಹೋಗೋಕ್ಕಾಗಲ್ಲ. ನೋಡಬೇಕು, ಲೇಟ್ ಆಯಿತು, ಕೊಡಬೇಕಿತ್ತು ಬೇಗ. ಇವಾಗ ಅವ್ರದ್ದು ಬ್ಲೌಸಸ್ ಎಲ್ಲನೂ ಕಟ್ ಮಾಡೋಣ ಅಂತ ಹೇಳಿ ಆ್ಯಕ್ಚುಲಿ ಕಟ್ ಮಾಡ್ತಾಯಿದ್ದೀನಿ. ಒಂದು ಬ್ಲೌಸು ಕಟ್ ಮಾಡಿಕೊಂಡು ಎಲ್ಲದು ಇನ್ನು ಮಿಕ್ಕಿದ ಬ್ಲೌಸ್ ಎಲ್ಲನೂ ಅದನ್ನೇ ಇಟ್ಕೊಂಡು ಕಟ್ ಮಾಡೋಣ ಅಂತ ಅಂತ ಪ್ಲ್ಯಾನ್ ಮಾಡಿಕೊಂಡು ಕಟ್ ಮಾಡಿದೆ. ಬಟ್ ಆಶ್ ಅವ್ರದ್ದು ಒಂದು ಬ್ಲೌಸ್ ಫಿನಿಶ್ ಆಗಿತ್ತು. ಇವಾಗ ಅವರಿಗೆ ಸ್ಟಿಚಿಂಗ್ ಮಾಡೋಕ್ಕೆ ಕೊಡಬೇಕಿತ್ತು, ಸೊ ಅವ್ರಿಗೆ ಕೊಟ್ಟೆ. ನಾನಿನ್ನು ನೆಕ್ಸ್ಟು ಮೂರು ಬ್ಲೌಸ್ ಕಟಿಂಗ್ ಮಾಡೋ ಅಷ್ಟರಲ್ಲಿ ಈ ಬ್ಲೌಸ್ನ ಸ್ಟಿಚಿಂಗ್ ಮಾಡಿಬಿಟ್ಟಿದ್ರು. ಈ ಬ್ಲೌಸ್ನ ಕಟ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಆಮೇಲೆ ಏನೋ ಒಂದು ಬೇರೆ ಕೆಲಸ ಬಂತು, ಯಾರೋ ಕಾಲ್ ಮಾಡಿದರು. ಸರಿ ಅಂತ ಹೇಳಿ ಫೋನ್ ಅಟೆಂಡ್ ಮಾಡಿದೆ, ಮತ್ತು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಈ ಬ್ಲೌಸ್ದು. ಇನ್ನು ನೆಕ್ಸ್ಟು ಮೂರು ಬ್ಲೌಸಸ್ನ ಹಾಕ್ಕೊಂಡು ಕಟ್ ಮಾಡಿಕೊಟ್ಟೆ ಅವರಿಗೆ. ಇವತ್ತು ಒಬ್ಬರೇ ಇರೋದ್ರಿಂದ ನಿಧಾನವಾಗಿ ಕಟ್ ಮಾಡಿಕೊಡ್ತಾ ಇದ್ದೀನಿ ಅವರಿಗೆ. ಮಂಜು ಇದ್ದಿದ್ದರೆ ಫಾಸ್ಟಾಗಿ ಕಟ್ ಮಾಡಿಕೊಡ್ಬೇಕಿತ್ತು, ಇಬ್ಬರಿಗೂ ಫಾಸ್ಟಾಗಿ ಕಟ್ ಮಾಡಿಕೊಡ್ಬೇಕಿತ್ತು. ಇವರು ಆ್ಯಕ್ಚುಲಿ ನಮ್ಮ ಕಸ್ಟಮರು, ಅವರು ಬ್ಲೌಸ್ನ ತೊಗೊಂಡೋಗೋಕ್ಕೆ ಅಂತ ಬಂದಿದ್ದರು. ಮಧ್ಯೆ ಮಧ್ಯ ನನಗೆ ಕಸ್ಟಮರ್ಸು ಅವರು ಇವರು ಇಲ್ಲ ಬಟ್ಟೆ ಕೊಡೋಕೆ ಬರ್ತಾ ಇರ್ತಾರೆ, ಬಟ್ಟೆ ತೊಗೊಳಕ್ಕೆ ಬರ್ತಾ ಇರ್ತಾರೆ ಕಸ್ಟಮರ್ಸು. ಹಾಗಾಗಿ ಅವ್ರನ್ನ ಅಟೆಂಡ್ ಮಾಡಬೇಕಾಗತ್ತೆ. ಅದ್ರ ಮಧ್ಯೆ ನನಗೆ ವಿಡಿಯೋ ಮಾಡ್ಕೊಳ್ಳೋರೊಬ್ಬರು ಇರಲೇಬೇಕು, ಯಾಕಂದರೆ ಆನ್ಲೈನ್ ಕ್ಲಾಸಿಗೆ ವಿಡಿಯೋ ಮಾಡ್ಕೊಳ್ಳೋರು ಇರಲೇಬೇಕು. ನೋಡಿ, ಎಷ್ಟು ಸಾವಿರಾರು ಬ್ಲೌಸ್ಗಳನ್ನ ಕಟ್ ಮಾಡ್ತೀನಿ, ಯಾವುದನ್ನು ಕೂಡ ವಿಡಿಯೋ ಮಾಡ್ಕೊಳ್ಳಲ್ಲ. ಯಾಕಂದರೆ ಈಗ ಅವರು ಸ್ಟಿಚಿಂಗ್ ಮಾಡ್ತಿರ್ತಾರೆ, ಅವ್ರನ್ನ ಕರೆದು ವಿಡಿಯೋ ಮಾಡ್ಕೊಂಬನ್ನಿ ಅಂತ ಹೇಳೋಕ್ಕಾಗಲ್ಲ. ಮತ್ತು ನನ್ನ ಟೇಬಲ್ ಮೇಲಿರೋ ಟ್ರೈಪಾಡಿಗೆ ಹಾಕ್ಕೊಂಡು ಅಷ್ಟೊಂದು ಕಂಫರ್ಟಬಲ್ ಇಲ್ಲ, ಕಾಣಿಸಲ್ಲ ನಿಮಗೆ ಅಷ್ಟು, ನಮ್ಮ ಮಾರ್ಕಿಂಗ್ ಎಲ್ಲ ಕಾಣಿಸಲ್ಲ. ಸೊ ಹಾಗಾಗಿ ನಾನು ಅಷ್ಟೊಂದು ಎಲ್ಲದೂ ವಿಡಿಯೋಗಳನ್ನ ಮಾಡ್ಕೊಳ್ಳಲ್ಲ.
ವಿಡಿಯೋ ಮಾಡ್ಕೊಳ್ಳೋರು ಇದ್ದಾವಾಗ ಮಾತ್ರ. ಈಗ ಮಾನ್ಯ ಅವರು, ರೇಣುಕಾ ಅವರು ಇಬ್ಬರೂ ಇಲ್ಲಿ ಆದಷ್ಟು ಹೇಳಿಸ್ಕೊಂಡು ಕಲಿತಾರೆ. ಅವ್ರು ಬಂದರೆ ನಾನು ವಿಡಿಯೋ ಮಾಡ್ಕೊಳ್ಳೋದು, ಅವರಿಲ್ಲ ಅಂತ ಅಂದರೆ ಸ್ಟಿಚಿಂಗ್ ವಿಡಿಯೋಸ್ ಅಷ್ಟೊಂದು ಅಪ್ಲೋಡ್ ಮಾಡಲ್ಲ. ಇವಾಗ ಇರೋ ಮಾಡ್ಕೊಂಡಿದ್ದೀನಿ ಇವಾಗ ಆಲ್ರೆಡಿ ಯೂಟ್ಯೂಬಲ್ಲಿ ಹಾಕೋಣ ಹಾಕೋಣ ಅಂದ್ಕೊಂಡು ಅದನ್ನೇ ಎಡಿಟ್ ಮಾಡೋಕ್ಕಾಗಿಲ್ಲ. ಇವಾಗಲೇ ಕಟಿಂಗ್ ಮಾಡಬೇಕಾದ್ರೇ ನಾನು ಎಕ್ಸ್ಪ್ಲೈನ್ ಮಾಡಿಕೊಂಡು ಹಾಕಿದರೆ ಹಾಕ್ದಂಗೆ, ಇಲ್ಲ ನಾನು ಆಮೇಲೆ ಎಡಿಟ್ ಮಾಡ್ಕೋತೀನಿ ಅಂದರೆ ಆಗಲ್ಲ. ಯಾಕಂದರೆ ಜೋರು ಜೋರಾಗಿ ಮಾತಾಡ್ತಾ ಇರ್ತಾರೆ, ಮಿಷಿನ್ ಸೌಂಡ್ ಇರುತ್ತೆ. ಸೊ ಹಾಗಾಗಿ ಆಮೇಲೆ ಎಡಿಟ್ ಮಾಡ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಅಂತ ವಿಡಿಯೋ ಮಾಡ್ಕೊಂಡಿರ್ತೀನಿ, ಬಟ್ ಹಾಕೋಕ್ಕೇ ಆಗಲ್ಲ. ಮೀನಮ್ಮ ಬಂದು ಏನೋ ಹೇಳ್ತಿದ್ರು, ಬಟ್ ವಿಡಿಯೋ ಹಾಕ್ ಫೋನು ವಿಡಿಯೋ ಹಾಕ್ತಿರೋದು ನೋಡಿ ಸುಮ್ಮನೆ ಆದರು ಅವರು. ಇಲ್ಲ ಬಿಡಿ ನಾನು ಎಡಿಟ್ ಮಾಡ್ತೀನಿ ಅಂತ ಹೇಳಿ ಸುಮ್ಮನೆ ಆದೆ. ಮಿಷಿನು ಸ್ವಲ್ಪ ಜಿಗ್ಜಾಗ್ ಮಿಷಿನು ನೋಡಿ, ಜಿಗ್ಜಾಗ್ ಮಿಷಿನು ಸ್ವಲ್ಪ ಬರ್ತಾಯಿಲ್ಲ ಸರಿಯಾಗಿ, ಅದೊಂಚೂರು ನೋಡು ಅಂದರು. ಅದು ಆ್ಯಕ್ಚುಲಿ ಏನಿಲ್ಲ, ನಾನು ಹೋಗಿ ಮಾಡಿದ್ರೆ ನೀಟ್ ಚೆನ್ನಾಗೇ ಬಂತು, ಸರಿ ಅಂತ ಹೇಳಿ ಅವ್ರಿಗೆ ಬಿಟ್ಕೊಟ್ಟು ಬಂದೆ. ಆ್ಯಕ್ಚುಲಿ ಏನಂದರೆ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ನಮ್ಮವರು ಟೆಂಪಲ್ಗೆ ಹೋಗಿ ಬಂದಿದ್ದಾರೆ ಸ್ಯಾರಿ ಹಾಕ್ಕೊಂಡು. ಮಧ್ಯಾಹ್ನ ಬಂದಿದೆ ಬಂದಿರೋದು ಅದನ್ನು ಬೆಳಗ್ಗೆಯಿಂದ ಬಂದಿಲ್ಲ, ಮಧ್ಯಾಹ್ನ ಬಂದಿರೋದು. ಮಧ್ಯಾಹ್ನ ಬಂದು ಸ್ವಲ್ಪ ಉಕ್ಸ್ ಎಲ್ಲ ಹಾಕ್ಕೊಟ್ಬಿಟ್ಟು ಸ್ಯಾರೀಸ್ ಎಲ್ಲ ಜಿಗ್ಜಾಗ್ ಮಾಡಿ ಹೋಗಿದ್ದಾರೆ. ಇನ್ನು ಫಾಲ್ಸ್ ಹಾಕೋದಿತ್ತು, ಕೆಲವೊಂದು ಫಾಲ್ಸ್ ಏನು ಹಾಕಿಲ್ಲ, ನಾಳೆ ಬರ್ತೀನಿ ಅಂತ ಹೇಳಿ ಹೋದರು. ಆ್ಯಕ್ಚುಲಿ ಅವರು ವೇರ್ ಮಾಡಿರೋ ಸ್ಯಾರಿ ನಾನು ದೀಪಾವಳಿ ಹಬ್ಬಕ್ಕೆ ಎಲ್ಲರಿಗೂ ಗಿಫ್ಟ್ ಕೊಟ್ಟನಲ್ಲ ಆ ಸ್ಯಾರಿ, ಬ್ಲೌಸ್ ಕೂಡ ನಾವು ಸ್ಟಿಚ್ ಮಾಡಿಕೊಟ್ಟಿದ್ದೆ ಅವರಿಗೆ, ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಬಂದ್ಬಿಟ್ಟು ಬ್ಲೌಸು ನಾನು ಮೂರೂ ಒಟ್ಟಿಗೆ ಹಾಕ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಪಿಂಕ್ ಕಲರ್ದು ಆ್ಯಕ್ಚುಲಿ ಆಶಾ ಅವ್ರಿಗೆ ಕಟ್ ಮಾಡಿಕೊಟ್ಟಿದ್ದೆ ಆಲ್ರೆಡಿ, ಅವ್ರದ್ದು ಕಟಿಂಗ್ ಸ್ಟಿಚಿಂಗ್ ಆಗೋಯ್ತು. ನಾನು ಮಿಷಿನು ಕಂಪ್ಯೂಟರ್ ಮಿಷಿನಲ್ಲಿ ಒಂದು ವರ್ಕ್ ಹಾಕಿದೆ, ಬಟ್ ಥ್ರೆಡ್ ಪ್ರಾಬ್ಲಮ್ ಇತ್ತು, ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು. ಅರ್ಧ ಗಂಟೆ ಎಲ್ಲ ನಾನು ಮಿಷಿನ್ ಮುಂದೆನೇ ಇದ್ದೀನಿ, ಒಂದೊಂದು ಸ್ಟಿಚ್ಚಿಗೂ ಥ್ರೆಡ್ ಕಟ್ ಆಗ್ತಾಯಿತ್ತು. ಬೋರ್ ಆಗೋಯ್ತು ಇವತ್ತು, ಯಾಕೋ ಟೈಮೇ ಚೆನ್ನಾಗಿಲ್ಲ ಅನ್ನಿಸ್ಬಿಡ್ತು. ಅದು ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು, ಹಾಗಾಗಿ ಅದನ್ನು ಚೆಕ್ ಮಾಡ್ಕೊಂಡು ನಿಂತ್ಕೊಂಡು ಲೇಟ್ ಆಗೋಯ್ತು ಇವತ್ತು, ಕಟಿಂಗ್ ಮಾಡೋದೇ ಲೇಟ್ ಆಯಿತು. ಬಟ್ ಒಂದು ಐದು ಬ್ಲೌಸು ಕಟಿಂಗ್ ಮಾಡಿದೆ, ಅದನ್ನು ಕೊಟ್ಟು ಕಳಿಸ್ದೆ ಅವರಿಗೆ, ಮನೆಗೆ ಒಂದೆರಡು ಕೊಟ್ಟು ಕಳಿಸ್ದೆ ಸ್ಟಿಚ್ ಮಾಡೋಕ್ಕೆ. ಇಲ್ಲಿ ಒಂದು ಮೂರು ಬ್ಲೌಸಸ್ಸು ಸ್ಟಿಚ್ ಮಾಡಿದರು. ಇವತ್ತಷ್ಟೇ ಅವರು ಮಾಡಿದ್ದು. ನನಗೂ ಕೂಡ ಕಟಿಂಗ್ ಮಾಡೋಕ್ಕೆ ಟೈಮೇ ಸಾಕಾಗಲಿಲ್ಲ ಇವತ್ತು.
ನೋಡಿ, ಇದು ಇಷ್ಟು ಬ್ಲೌಸಸ್ನ ಒಂದೇ ಸರಿ ಹಾಕ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಒಂದೊಂದು ಸರಿ ಅಂತೂ ಟೆನ್ಷನ್ ಆಗೋಗುತ್ತೆ, ಈ ಸುಮ್ಮನೆ ಏನೋ ಕೆಲಸ ಮಾಡ್ತೀವಿ ಅಂತ ಅಲ್ಲ, ಶಾಪ್ ಮಾಡ್ತೀವಿ ಅಂತ ಅಲ್ಲ, ಬಟ್ ಮ್ಯಾನೇಜ್ ಮಾಡೋದಿದೆಯಲ್ಲ ಅದು ತುಂಬ ಟಫ್ ಜಾಬ್ ಅದು ಹೇಳ್ಬೇಕಂದ್ರೆ. ಯಾಕಂದರೆ ಒಬ್ಬರು ಬಂದಿಲ್ಲ ಅಂತ ಅಂದ್ರೂ ನಮಗೆ ಆಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ ವರ್ಕ್ ಲೋಡ್ ಜಾಸ್ತಿ ಇದ್ದಾಗ. ಈಗ ನೋಡಿ, ಆ್ಯಕ್ಚುಲಿ ಅವ್ರದ್ದು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬ್ಯಾಕ್ ಪಾರ್ಟ್ ಆದ ತಕ್ಷಣ ಅವರಿಗೆ ಒಂದು ಬ್ಲೌಸ್ನ ಕಟಿಂಗ್ ಮಾಡಿ ಕೊಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟು ಅಷ್ಟರಲ್ಲಿ ಅಟ್ಯಾಚ್ ಮಾಡ್ತಾಯಿರಿ, ಇನ್ನು ಮಿಕ್ಕಿದ ಪಾರ್ಟ್ಸ್ ಕೊಡ್ತೀನಿ ಅಂತ ಹೇಳಿ. ಕಟಿಂಗ್ ಅವ್ರು ನನಗೆ ಸಿಗದೇ ಇರೋದ್ರಿಂದ ಎಲ್ಲನೂ ನಾನೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಕಟಿಂಗ್ ಅದೇನೋ ಗೊತ್ತಿಲ್ಲ, ಕಟಿಂಗ್ ಅವ್ರು ಅಡ್ಜಸ್ಟೇ ಆಗ್ತಿಲ್ಲ ನಮಗೆ. ಒಂದು ಒಬ್ಬರು ಬಂದಿದ್ರಲ್ಲ, ಅವರು ತುಂಬ ಪ್ರಾಬ್ಲಮ್, ಅಂದರೆ ಬ್ಲೌಸಸ್ ತುಂಬ ಪ್ರಾಬ್ಲಮ್ ಆಯಿತು. ಒಂದಂತೂ ಲೆಂತೇ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಅದನ್ನು ಇವಾಗ ರೆಡಿ, ಲೆಂತ್ ಕಡಿಮೆ ಆದಾಗ ರೆಡಿ ಮಾಡೋದು ಎಷ್ಟು ಕಷ್ಟ ಇರುತ್ತೆ. ಇವಾಗ ಆ್ಯಕ್ಚುಲಿ ಸ್ಯಾರಿ ಪಾರ್ಟ್ ಸ್ವಲ್ಪ ಬ್ಯಾಕು ನಡೆಯುತ್ತೆ, ಈಗ ಫ್ರಂಟ್ದು ಸ್ವಲ್ಪ ಕೈ ಎತ್ತಿದರೆ ಮೇಲೆ ಬರುತ್ತೆ ಬ್ಲೌಸ್, ಆ ಥರ ಆಗಿದೆ. ಅದನ್ನು ರೆಡಿ ಮಾಡಿ ಕೊಡಬೇಕು ಒಬ್ಬರಿಗೆ. ಟೋಟಲ್ ನಾನು ಹೋಗಿ ಹೋಗಿ ಹತ್ತೊಂಬತ್ತು ಬ್ಲೌಸ್ ಕಟ್ ಮಾಡಿಸಿದ್ದೆ. ಅದರಲ್ಲಿ ಕೆಲವೊಂದು ಲೈನಿಂಗ್ ಮಾತ್ರ ಕಟ್ ಮಾಡಿಸಿದ್ದೆ. ಅದನ್ನೆಲ್ಲ ಸರಿ ಅಂತೇಳಿ ನಾನೇ ರಿಪೇರಿ ಮಾಡಿಕೊಂಡೆ. ಅವ್ರು ಕಟ್ ಮಾಡಿರೋದೆಲ್ಲ ಬಿಸಾಕಿ ಮತ್ತೆ ಹೊಸ್ದಾಗಿ ಕಟ್ ಮಾಡಿದೆ. ಈಗ ಆಲ್ರೆಡಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿರೋದು ಪ್ರಾಬ್ಲಮ್ ಆಯಿತು. ಈ ಥರ ಯಾವ್ದು ಪ್ರಾಬ್ಲಮ್ಮು ಬೇಡ ಅಂತ ಹೇಳಿ ಇವಾಗ ನಾನೇ ಕಟ್ ಮಾಡ್ತಾಯಿದ್ದೀನಿ. ಯಾರೂ ತಗೊಂಡಿಲ್ಲ ಇವಾಗ ಸದ್ಯಕ್ಕೆ, ಯಾರು ಕಟಿಂಗ್ ಮಾಸ್ಟರೇ ಬೇಡ ಅಂತ ಹೇಳಿ ನಾನೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಆ ಕಸ್ಟಮರ್ಗೆ ನೀನು ಕಟ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿರೋದೆಲ್ಲ ಎಷ್ಟು ಚೆನ್ನಾಗಿದೆ ಬ್ಲೌಸು, ಯಾಕೆ ಈ ಸರಿ ಈ ಥರ ಮಾಡಿದೆ ಅಂತ ಕೇಳಿದರು. ಈ ಥರ ಆಯಿತು ಅಂತ ಹೇಳಿದೆ. ಸರಿ ಓಕೆ, ಅದೊಂದು ರೆಡಿ ಮಾಡಿಕೊಟ್ಬಿಡು ಅಂತ ಹೇಳಿ. ಮತ್ತು ಇವಾಗ ಮೀನಮ್ಮ ಅವರು ಜಿಗ್ಜಾಗ್ ಮಾಡ್ತಾರೋ ಸ್ಯಾರಿ ನನ್ನ ಹತ್ರನೇ ತಗೊ ತಗೊಂಡಿದ್ದು, ಮತ್ತು ಅದನ್ನು ಕೂಡ ಕಟ್ ಮಾಡಿ ನೀನೇ ಕಟ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಬಿಡು ಅಂತ ಹೇಳಿ ಕೊಟ್ಟು ಹೋಗಿದ್ದರು. ಅದನ್ನು ಬ್ಲೌಸ್ ಬೆಳಗ್ಗೆನೇ ಕಟ್ ಮಾಡಿಕೊಟ್ಟೆ, ಅದೆಲ್ಲ ರೆಡಿಯಾಗಿದೆ. ಈಗ ಮತ್ತೆ ಅವ್ರದ್ದು ಆಲ್ಟ್ರೇಷನ್ ಬ್ಲೌಸ್ನ ರೆಡಿ ಮಾಡಿ ಕೊಟ್ಟು ಕಳಿಸ್ಬೇಕು.
ನೆಕ್ಸ್ಟು ಬ್ಲೌಸಸ್ ಎಲ್ಲ ಕಟ್ ಮಾಡಿಸಿ ಮಾನ್ಯವರು ಬಂದಿದ್ದರು. ಆನ್ಲೈನ್ ಕ್ಲಾಸಸ್ ಮಾಡಿರಲಿಲ್ಲ, ಸೊ ಆನ್ ಆನ್ಲೈನ್ ಕ್ಲಾಸಿಗೆ ಅಂತ ಹೇಳಿ ಫೋರ್ ಡಾಟ್ ಬ್ಲೌಸ್ದು ವಿಡಿಯೋ ಮಾಡ್ಕೊಂಡ್ವಿ. ಮಾಡಿಕೊಂಡು ಈಗ ಇನ್ನು ಎಷ್ಟು ಏಯ್ಟ್ ಫಾರ್ಟಿ ಫೈವ್ ಆಗಿದೆ. ಶಾಪಲ್ಲೇ ಇದ್ದೀನಿ ನಾನು, ಮನೆಗೆ ಹೋಗಿಲ್ಲ ಇನ್ನು. ಆ್ಯಕ್ಚುಲಿ ಮಕ್ಕಳು, ಹಸ್ಬೆಂಡು ಎಲ್ಲರೂ ಕೂಡ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವರು ಬರ್ತಾ ನಾನು ಕೂಡ ಶಾಪ್ ಕ್ಲೋಸ್ ಮಾಡ್ಕೊಂಡು ಹೋಗಬೇಕು. ಬಟ್ ವರ್ಕ್ ಹಾಕಿದ್ದೀನಿ, ಅದು ಕಂಪ್ಲೀಟ್ ಆಗೋವರೆಗೂ ಇರಬೇಕಿತ್ತು. ಬಟ್ ನೋಡಬೇಕು, ನಾನು ನನ್ನ ಪರ್ಸ್ನಲ್ ರೀಸನ್ನಿಂದ ನಾನು ಅವ್ರ ಜೊತೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಈ ಬ್ಲೌಸು ಕಂಪ್ಯೂಟರ್ ವರ್ಕೇ ಮಾಡಿದ್ದು. ಅದೊಂದು ಬ್ಲೌಸ್ ಕೊಡಬೇಕಿತ್ತು, ಇವಾಗ ತೊಗೊಂಡು ಹೋದರು. ಅದಕ್ಕೊಂದಕ್ಕೆ ಒಂದೊಂದು ಫ್ಲವರಿಗೆ ಒಂದು ಸ್ಟೋನ್ ಹಾಕಬೇಕಿತ್ತು, ಅದೊಂದು ಹಾಕ್ತಾಯಿದ್ದಾರೆ. ಅದು ಆನ್ಲೈನ್ ಕ್ಲಾಸಿಗೊಂದು ವಿಡಿಯೋ ಮಾಡ್ಕೊಳ್ಳೋದಿತ್ತು. ಮತ್ತು ಇವಾಗ ಸಂಕ್ರಾಂತಿ ಹಬ್ಬ ಅಲ್ವಾ, ಸ್ವಲ್ಪ ನಾನು ಬ್ಯುಸಿ ಇರ್ತೀನಿ. ಒಂದೆರಡು ವಿಡಿಯೋನ ಇವತ್ತೇ ಮಾಡ್ಕೊಳ್ಳೋಣ ಅಂತ ಒಂದು ಬೋಟ್ ನೆಕ್ದೊಂದು ವಿಡಿಯೋ ಮಾಡ್ಕೋತಾ ಇದ್ವಿ. ಸೊ ಇವತ್ತಿಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ನನ್ನ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಈ ಬ್ಯುಸಿನಲ್ಲೂ ಸ್ವಲ್ಪ ಯೂಟ್ಯೂಬ್ ಕಡೆಯೂ ಸ್ವಲ್ಪ ಗಮನ ಕೊಡಬೇಕು. ಯಾಕಂದರೆ ನನ್ನ ವೀಡಿಯೋದಲ್ಲಿ ಹೇಳ್ತಾನೆ ಇರ್ತೀರ, ನಿಮ್ಮ ವಿಡಿಯೋ ನೋಡಿಲ್ಲ ಅಂದರೆ ಬೋರ್ ಆಗುತ್ತೆ, ಡೈಲಿ ರೆಗ್ಯುಲರಾಗಿ ವಿಡಿಯೋ ಹಾಕಿ, ಇಲ್ಲ ನೋಡಿರೋ ವಿಡಿಯೋನೇ ಮತ್ತೆ ಮತ್ತೆ ನೋಡ್ತಾ ಇದ್ದೀನಿ, ಬೋರ್ ಆಗ್ತಾಯಿದೆ ಅಂತ. ಸೊ ಹಾಗಾಗಿ ಟೈಮ್ ಮಾಡಿಕೊಂಡು ನಿಮಗೋಸ್ಕರ ಅವಾಗವಾಗ ಒಂದೊಂದು ವೀಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಓಕೆನಾ? Thank you.